ಇದೆ, ಯಾರ್ಯಾರು ಎಲ್ಲೆಲ್ಲಿ ದುಡ್ಡು ಮಾಡ್ಕೋತವ್ರೆ, ಎಲ್ಲೆಲ್ಲಿ ಏನನ್ನ ಕಬಳಿಸ್ತವ್ರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ನಿಕೇಶ್.
ಹ್ಮ್ ಹ್ಮ್
ಈ ನಟಿ ರನ್ಯಾರಾವ್ ಗೊತ್ತಾ ನಿಮ್ಗೆ?
ಹೌದು.
ಆಕೆ ಗೋಲ್ಡ್ ಸ್ಮಗ್ಲಿಂಗು.
ಹ್ಮ್
ಈಗ ಮತ್ತೊಂದು ನಟಿಯ ಹೆಸರು ತೊಳಕಾಕೊಂಡ್ಬಿಟ್ಟಿದೆ. ಸ್ಮಗ್ಲಿಂಗ್ ಅಂತಲ್ಲ, ಆಕೆಗೆ ಇಡಿ ಶಾಕ್ ಕೊಟ್ಟಿದೆ.
ಹ್ಮ್ ಹ್ಮ್
ಎಸ್ ಬನ್ನಿ, ಅದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಬ್ರೇಕಿಂಗ್ ಲಭ್ಯ ಆಗ್ತಾ ಇದೆ. ನಟಿ ಊರ್ವಶಿ, ಊರ್ವಶಿ ಗೊತ್ತಾ ನಿಮ್ಗೆ? ಬಹುಭಾಷಾ ನಟಿ ಊರ್ವಶಿ, ಊರ್ವಶಿ ರೌಟೇಲಾ ಇಡಿ ಸಂಕಷ್ಟ ಎದುರಾಗಿದೆ. ಅಧಿಕಾರಿಗಳಿಂದ ನಟಿ ಊರ್ವಶಿ ರೌಟೇಲಾಗೆ ಸಮನ್ಸ್ ಜಾರಿಯಾಗಿದೆ. ಅಕ್ರಮ ಬೆಟ್ಟಿಂಗ್ ಆಪ್ ಮತ್ತೆ ಒನ್ ಎಕ್ಸ್ ಬೆಟ್ ಪ್ರಕರಣದ ಸಂಬಂಧ ಸಮನ್ಸ್ ಜಾರಿಯಾಗಿದೆ. ಇಂದು ವಿಚಾರಣೆಗೆ ಹಾಜರಾಗುವಂತೆ ರೌಟೇಲಾಗೆ ಇಡಿ ಸೂಚನೆ ನೀಡಿದೆ. ದೆಹಲಿ ಕೇಂದ್ರ ಕಚೇರಿಯಲ್ಲಿ ವಿಚಾರಣೆಗೆ ಹಾಜರಾಗುವಂತೆ ಇಡಿ ಸಮನ್ಸ್ ನೀಡಿದೆ. ನೋಡಿ, ಇಲ್ಲಿ ಹೆಂಗಾಗ್ಬಿಡುತ್ತೆ ಅಂತಂದ್ರೆ, ಈ ನಟ ನಟಿಯರೆಲ್ಲ ನಟನೆ ಮಾಡ್ತಾ ಇದ್ದಾರೋ ಇಲ್ಲ ಮಾಡಬಾರ್ದು ಕೆಲಸ ಮಾಡ್ಕೊಂಡ್ ಕೂತ್ಕೊಂಡಿದಾರೋ, ಬೆಟ್ಟಿಂಗ್ ಆ್ಯಪ್ಗಳಿಗೆ ಸಪೋರ್ಟ್ ಮಾಡ್ಕೊಂಡು ಕೂತ್ಕೊಂಡಿದಾರೋ, ಇವರು ಇವ್ರು ಇದಾರಲ್ಲ, ಇವರು ಊರ್ವಶಿ, ಇವರು ಕನ್ನಡದ ಸಿನಿಮಾದಲ್ಲೂ ಕೂಡ ಒಂದೆರಡು ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡಿದ್ದಾರೆ.
ಹ್ಮ್ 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 ಮಿಸ್ಟರ್ ಐರಾವತ ಫಿಲ್ಮ್ ಅಲ್ಲಿ ದರ್ಶನ್ ಜೊತೆ ಆಕ್ಟ್ ಮಾಡಿದ್ರು.
ಐರಾವತ ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡಿದ್ದಾರೆ, ದರ್ಶನ್ ಜೊತೆ ಆಕ್ಟಿಂಗ್ ಮಾಡಿದ್ದಾರೆ. ಆಮೇಲೆ ಈಗ ನೋಡಿ ಇವರು ಎಲ್ಲ ಚೆನ್ನಾಗಿದೆ, ಹಾಳು ಮಾಡೋ ಕೆಲಸಕ್ಕೆ ಎಳೆದು ಬಿಡ್ತಾರೆ ಇವರು.
ನೇಮು ಫೇಮು ಎಲ್ಲ ಬರ್ತಾ ಇದ್ದಂಗೆ ಸಮಾಜ ಹಾಳು ಮಾಡೋ ಕೆಲಸ ಮಾಡ್ತಾರೆ, ಒಳ್ಳೆ ಒಳ್ಳೇದ್ ಮಾಡೋ ಕೆಲ್ಸಕ್ಕೆ ಬರಲ್ಲ. ಈ ಬೆಟ್ಟಿಂಗ್ ಆ್ಯಪ್ಗಳಿಗೆ ಪ್ರಮೋಟ್ ಮಾಡೋದು, ಆ ಇದನ್ನೆಲ್ಲ ಮಾಡ್ಕೊಂಡು ಸಮಾಜನ ದಿಕ್ಕನ್ನೇ ಬದಲಾವಣೆ ಮಾಡ್ತಾರೆ.
ಒಳ್ಳೇದ್ ಮಾಡೋ ಕೆಲಸಕ್ಕೆ ಇಲ್ವೇ ಇಲ್ಲ.
ಆಕ್ಚುಲಿ ಇವರೆಲ್ಲ ಸೆಲೆಬ್ರಿಟಿ ಆದ್ಮೇಲೆ ಒಂದೊಂದು ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ರವಾನೆ ಮಾಡ್ಬೇಕು. ಓ, ತಮ್ಮವರು ಅದ್ರ ಅಭಿಮಾನಿಗಳು ಇದ್ದೇ ಇರ್ತಾರೆ, ತಮ್ಮ ಒಂದು ಹಾಗೇನೆ ಇವರು ನೋಡ್ತಾ ಇರ್ತಾರೆ. ಈಗ ಕಿಚ್ಚ ಸುದೀಪ್ ಆಗಿರ್ಬೋದು, ದರ್ಶನ್ ಆಗಿರ್ಬೋದು, ಮತ್ತೊಬ್ರು ಯಾರೆಲ್ಲ ಆಕ್ಟರ್ಸ್ ಇರ್ತಾರೆ. ಓ, ನಮ್ಮ ನಾಯಕ ಈ ತರ ಇದ್ದಾನಂತ ನಾವು ಅದೇ ತರ ಹೋಗ್ಬೇಕು ಅಂತ ಹೇಳ್ಕೊಂಡು ಡಾಕ್ಟರ್ ರಾಜ್ಕುಮಾರ್ ಇರ್ಬೋದು, ವಿಷ್ಣುವರ್ಧನ್ ಇರ್ಬೋದು, ಇವ್ರನ್ನೆಲ್ಲ ಅನುಸರಿಸ್ಕೊಂಡು ಹೋಗ್ತಾರೆ. ಇವರೆಲ್ಲ ಬಂದ್ಕೊಂಡು ಬೆಟ್ಟಿಂಗ್ ಆ್ಯಪ್ ನಾಲ್ಕು ಫಿಲ್ಮ್ ತೆಗಿತಾರೆ, ಯಾವುದೋ ಒಂದು ಹಿಟ್ ಆದ ತಕ್ಷಣ ಶುರು ಮಾಡ್ತಾರೆ ಬೆಟ್ಟಿಂಗ್ ಆ್ಯಪ್ಗಳಿಗೆ ಪ್ರಮೋಟ್ ಮಾಡೋದು ಅದು ಇದು ಅಂತ.
ಹ್ಮ್
ಆದ್ರೆ ಜಾರಿ ನಿರ್ದೇಶನ ಎಲ್ಲ
ಅಷ್ಟಲ್ದೆ ಅಲ್ಲ, ಇವರು ಇನ್ನು ಬೇಕಾದಷ್ಟು ಬೇರೆ ಬೇರೆ ಸ್ಮಗ್ಲಿಂಗ್ಗಳು ಅವು ಇವು ಎಲ್ಲ ಮಾಡ್ಕೊಂಡಿರ್ತವೆ.
ಮಾಡ್ತಾರೆ, ದುಡ್ಡು ಹ್ಮ್ ಹ್ಮ್
ಸುಮ್ಮನಂತೂ ಕೂತಿರಲ್ಲ ಇವು. ಇವಕ್ಕೆಲ್ಲಾ ಕಡೆಯಿಂದನೂ ದುಡ್ಡು. ಕೇಳಿದ್ರೆ ಹುಡುಗಿ, ಮಹಿಳೆ, ಮಹಿಳೆಗೆ ಸಪರೇಟ್ ಆದ ಒಂದು ಪ್ರಾಶಸ್ತ್ಯ.
ಹ್ಮ್ ಹತ್ತು ಬಿಡ್ತಾರೆ, ಕಣ್ಣೀರ್ ಹಾಕೋಕ್ ಶುರು ಮಾಡ್ತಾರೆ.
ಹಾ, ಮತ್ ಕಣ್ಣೀರ್ ಹಾಕಕ್ ಶುರು ಮಾಡಿದ್ರೆ ಬಂದವನು ಮನೆಗೆ ಬಂದವನು ವಾಪಸ್ ಹೋಗ್ಬೇಕು ಹಿಂದಕ್ಕೆ.
ಹ್ಮ್
ಹಾ, ಆ ಥರ. ಬಟ್ ಹಂಗೆ ಹೋಗಕ್ಕೆ ಇದೇನು ಮಾಮೂಲಿ ಅಲ್ಲ.
ಹ್ಮ್ ಹ್ಮ್
ಇಡೀ ರೇಡ್ ಆಗಿರೋದು, ಇಡೀ ಸಮನ್ಸ್ ಜಾರಿ ಮಾಡಿರೋದು.
ಹ್ಮ್.
ಇನ್ನಿದೆ ಮಾರಿ ಹಬ್ಬ ಇನ್ನಿದೆ, ಯಾವಾಗ ಹೆಂಗೆ ಏನು ಕತೆ ಅಂತ ಹೇಳಕ್ಕಾಗಲ್ಲ. Okay, yes.